Bollywood super star Amitabh Bachchan ಅವಕಾಶ ಸಿಕ್ಕಾಗ್ಲೆಲ್ಲ ತಮ್ಮ ಸೊಸೆ ಐಶ್ವರ್ಯಾ ರೈ ಬಚ್ಚನ್ ಬಗ್ಗೆ ತುಂಬಾ ಪ್ರೀತಿಯಿಂದ ಮಾತನಾಡ್ತಾರೆ. ಐಶ್ವರ್ಯ ಎರಡ್ ಸಾವಿರದ ಏಳರಲ್ಲಿ ಅಭಿಷೇಕ್ ಬಚ್ಚನ್ ಅವರನ್ನ ವಿವಾಹವಾದ್ರು. ಅನೇಕ ಸಂದರ್ಶನಗಳಲ್ಲಿ ಬಿಗ್ ಬಿ ತಮ್ಮ ಸೊಸೆ ಮತ್ತು ಅವರ ಕೆಲಸವನ್ನ ಹೊಗಳಿದ್ದಾರೆ. ಒಂದು ಸಂದರ್ಭದಲ್ಲಿ ಐಶ್ವರ್ಯ ಬಗ್ಗೆ ಸುಳ್ಳು ಸುದ್ದಿ ನೀಡಿದ್ದಕ್ಕಾಗಿ ಅವರು ಪತ್ರಿಕೆಯೊಂದಕ್ಕೆ ಛೀಮಾರಿಯನ್ನ ಹಾಕಿದ್ರು. ಘಟನೆ ಬಗ್ಗೆ ಇಲ್ಲಿ ಮಾತನಾಡ್ತಿದ್ದೇವೆ. ಹತ್ತರಲ್ಲಿ ಮುಂಬೈ ಪತ್ರಿಕೆಯೊಂದರಲ್ಲಿ ಐಶ್ವರ್ಯ ಬಗ್ಗೆ ನಕಲಿ ಸುದ್ದಿ ಪ್ರಕಟವಾಗಿತ್ತು. ಬಿಗ್ ಬಿ ಇದರ ವಿರುದ್ಧ ಬಲವಾಗಿ ಮಾತನಾಡಿದ್ರು. ಹೊಟ್ಟೆಯ ಕ್ಷಯರೋಗದಿಂದಾಗಿ ಐಶ್ವರ್ಯ ಗರ್ಭಿಣಿಯಾಗಲು ಸಾಧ್ಯವಿಲ್ಲ ಎಂದು ಸುದ್ದಿಯಾಗಿತ್ತು. ಈ ಸುದ್ದಿ ಓದಿದ ನಂತರ ಅಮಿತಾಬ್ ತುಂಬಾ ಕೋಪಗೊಂಡ್ರು. ಯಾವುದೇ ಸತ್ಯಾಂಶಗಳಿಲ್ಲದೆ ಸುದ್ದಿಗಳನ್ನ ವರದಿ ಮಾಡುವವರನ್ನ ಅವರು ಬಲವಾಗಿ ಖಂಡಿಸಿದ್ರು. ಈ ಬಗ್ಗೆ ಬಿಗ್ ಬಿ ತಮ್ಮ ಬ್ಲಾಗ್ ಬ್ಲಾಗ ಇಲ್ಲ ಇಲ್ಲ ಎಲ್ಲ ಇಲ್ಲಿ ಬಂದ್ಮೇಲೆ ಹೋಗೋದ್ ಕೆಳಗೆ ರಿಟೆಕ್. ಈ ಬಗ್ಗೆ ಬಿಗ್ ಬಿ ತಮ್ಮ ಬ್ಲಾಗ್ನಲ್ಲಿ ಕೋಪಗೊಂಡು ಪೋಸ್ಟ್ ಅನ್ನ ಬರೆದಿದ್ದಾರೆ. ಇವತ್ತು ನಾನು ಈ ಪೋಸ್ಟ್ ಅನ್ನ ಬಹಳ ಅಸಹ್ಯ ಮತ್ತು ನೋವಿನಿಂದ ಬರಿತಾ ಇದ್ದೀನಿ. ಐಶ್ವರ್ಯ ಕುರಿತ ಈ ಲೇಖನ ಸಂಪೂರ್ಣವಾಗಿ ಸುಳ್ಳು, ಕಟ್ಟುಕತೆ, ಆಧಾರರಹಿತ, ಸಂವೇದನಾಶೀಲವಿಲ್ಲದ ಮತ್ತು ಪತ್ರಿಕೋದ್ಯಮದ ಅತ್ಯಂತ ಕೆಳಮಟ್ಟದ್ದಾಗಿದೆ. ಐಶ್ವರ್ಯ ನನ್ನ ಸೊಸೆ ಮಾತ್ರವಲ್ಲ, ಅವಳು ನನ್ನ ಮಗಳು, ಒಬ್ಬ ಮಹಿಳೆ ಮತ್ತು ನನ್ನ ಕುಟುಂಬದ ಮಹಿಳೆ. ಯಾರಾದ್ರೂ ಅವಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ರೆ ನನ್ನ ಕೊನೆ ಉಸಿರು ಇರುವವರೆಗೂ ನಾನು ಅವಳ ಪರವಾಗಿ ಹೋರಾಡ್ತೀನಿ ಅಂತ ಬರೆದುಕೊಳ್ಳುವುದರ ಮೂಲಕ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.